ಸ್ನೇಹಿತರೆ ನಮಸ್ಕಾರ. ragi ಖರೀದಿ ಮಾಡೋದಕ್ಕೆ ಸರ್ಕಾರದಿಂದ ragi ಖರೀದಿ ಕೇಂದ್ರವೇನೋ ಪ್ರಾರಂಭ ಮಾಡಿದೆ. ಆದರೆ ಇಲ್ಲೊಂದು ಸಮಸ್ಯೆ ನಮಗೆ ಕಾಡ್ತಾ ಇದೆ. ಏನು ಆದರೆ ಆ ragi ಖರೀದಿಗೆ ಬೇಕಾಗಿರುವಂತಹ ಏನು ಚೀಲಗಳು ಖಾಲಿಯಾಗಿದೆ ನೋಡಿ. ಇಲ್ಲಿ ಸಂಪೂರ್ಣ ಗೋಡನ್ ಖಾಲಿಯಾಗಿದೆ. ಕೇವಲ ಉಳಿದಿರೋದು ಈ ಬಂಡಲ್ಗಳು ಮಾತ್ರ. ಇದು ಕೂಡ ಡ್ಯಾಮೇಜ್ ಅಂತ ಹೇಳಿ ಇಲ್ಲಿನ ವ್ಯವಸ್ಥಾಪಕರು ಹೇಳ್ತಾರೆ. ಯಾಕೆ ಅಂತಂದರೆ ನೀರು ಬಿದ್ದು ಆ ಎಲ್ಲ ಹಾಳಾಗಿದೆ, ಇದನ್ನು ತುಂಬಕ್ಕಾಗಲ್ಲ. ಕೇವಲ ಒಂದು ಅಥವಾ ಎರಡು ಲಾರಿಗಳಿಗೆ ಮಾತ್ರ ಆಗುವಷ್ಟು ಚೀಲ ಇದೆ. ಮುಂದಿನ ಒಂದು ವಾರ ಅಥವಾ ಹದಿನೈದು ದಿನ ragi ಖರೀದಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಆದರೆ ತುಂಬ ಜನ ರೈತರು ಈಗಾಗಲೇ ಬಂದು ಕಳೆದ ಮೂರ್ನಾಲ್ಕು ದಿನದಿಂದ ಕಾದಿದ್ದಾರೆ. ನೀವು ಕೂಡ ಯಾರಾದರೂ ಬರೋರಿದ್ರೆ ದಯವಿಟ್ಟು ಬರೋದು ಬೇಡ. ಯಾಕೆ ಅಂತ ಅಂದರೆ ಹೊಸ ragi ಖರೀದಿ ಕೇಂದ್ರಕ್ಕೆ ಚೀಲ ಬರೋ ತನಕ ನೀವು ಬಂದರೆ ಇಲ್ಲಿ ಕಾಯಬೇಕಾಗತ್ತೆ. ಈ ಬಗ್ಗೆ ರೈತರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಬಂದು ಬರೋದು ಬಂದ್ಬಿಟ್ಟಿದ್ದೀವಿ ಹದಿನೈದು ಸಾವಿರ ಅಂದ್ರೆ ಕಾರಣ ಚೀಲ ಇಲ್ದವ್ರು ನಾವೇನು ಮಾಡಲಿ?
ಚೀಲ ಇಲ್ವಂತೆ.
ತಂದು ತುಂಬ್ಕೊಳ್ಳಿ, ಅಲ್ಲ ನಮ್ಮ ಚೀಲ ಸೇರ್ಸಿ ತುಂಬ್ಕೊಳ್ಳಿ, ನಮಗೇನು ಚೀಲ ನಮ್ಮ ಚೀಲನೇ ಕೊಡ್ತೀವಿ ನಾವು.
ಇನ್ನು ಚೀಲ ಇಲ್ದವ್ರು ಇನ್ನು
ಹದಿನೈದು ಸಾವಿರ ಕೂತ್ಕೊಳ್ಳೋಕೆ ಹಾಕಂಗಿಲ್ಲ ಅಂದ್ರೆ ನಾವೇನು ಮಾಡೋಕ್ಕದು? ನಮ್ಮ ಚೀಲನೇ ತುಂಬ್ಕೊಂಡೋಗ್ಲಿ, ಪರ್ಮನೆಂಟ್ ಯಾಕೆ ಕೊಡ್ರಿ ಈ ಡೇಟ್ಗೆ ನಮಗೆ?
ಪರ್ಮನೆಂಟ್ ಆಗಿ ಕೊಟ್ರು. ಅಲ್ಲ, ಅಯ್ಯೋ, ಚೀಲ ಇಲ್ಲ ಅಂತ ಚೀಲ ಇಲ್ಲ ಅಂತ ಹೇಳಕ್ ಮಾತ್ರ ಆಯ್ತದೆ.
ನಮ್ಮ ಗೋಣಿ ಚೀಲನೇ ಕೊಟ್ಬಿಟ್ಟು ತುಂಬ್ಕೊಡು. ಹದಿನೈದು ಸಾವಿರ ನಾವು ಕಾಯೋಕ್ಕಾಗಲ್ಲ.
ರೈತರು ತಿಂಗ್ಳಾರ್ ಗಟ್ಲೆ ಕಾಯ್ಕೊಂಡು ಇಲ್ಲಿ ಕೂತ್ಕೊಳಕ್ ಆಯ್ತದ?
ಹದಿನೈದು ಸಾವಿರ ಕಾಯ್ದು ಹದಿನೈದು ಸಾವಿರ ಕೂತ್ಕೊಂಡು ನಾವು ಕಾಯ್ಕೊಂಡು
ಇವ್ ನಾವು ಚೀಲ ತಂದು ನಮ್ಮ ಚೀಲನ ತಗೊಂಡು ಹೋಗ್ಲಿ ಬಿಡು.
ನಮ್ಮ ಚೀಲಕ್ಕೆ ಪೇಮೆಂಟ್ ಹಾಕಿ ಕೊಡ್ಲಿ,
ಈಗ ಅವ್ರ ಚೀಲದಲ್ಲೇ ಮಾತ್ರ ತುಂಬೋದಂತವ್ರು.
ಅಷ್ಟೊಂದು ಚೀಲ ಅವ್ರ ಚೀಲ ತುಂಬ ತಂದು ಸ್ಟಾಕ್ ಮಾಡ್ಬೇಕಾಯ್ತು.
ಅವರೇ ಕಾಯ್ಕೊಂಡು
ಈಗ ನಿಮ್ಮ ಖರ್ಚು ವೆಚ್ಚ ಪ್ರತಿದಿನ ಅವ್ರು ಸರ್ಕಾರದವ್ರು ಕೊಡ್ತಾರ?
ಎಲ್ಲಿ ಕೊಡ್ತಾರೆ?
ಎಲ್ಲ ಕೊಡ್ತಾರೆ, ಯಾರು ಕೊಡಲ್ಲ.
ನಾವು ದನ ಕರ ಎಲ್ಲ ಬಿಟ್ಬಿಟ್ಟು ಬಂದಿದ್ದೀವಲ್ಲ, ನೋಡ್ಕೊಳ್ಳೋರು ಯಾರು? ಇಲ್ಲ ಅಂದ್ರೆ ತಿಂಗ್ಳಾರ್ ಗಟ್ಲೆ ಇಲ್ಲೇ ಇರ್ತೀವಿ, ಅವರು ದನ ಕರ ನೋಡೋಕೆ ಕಳಿಸ್ಬಿಡ್ಲಿ ಅವರು.
ನಾಲ್ಕು ನಾಲ್ಕು ಗಂಟೆ ಇಲ್ಲೇ ಬಿದ್ದಿದ್ದೀವಿ ಸೊಳ್ಳೆ ಕಟ್ಸ್ಕೊಂಡೆಲ್ಲ.
ಈಗ ಎಮ್ ಎಲ್ ಎ ಅವನ ಹೇಳೋನಲ್ಲಪ್ಪ, ಇವತ್ತು ದನ ಕರ ಕಾಯಿ ಕಳಿಸ್ಲಿ ಅವನು ಎಮ್ ಎಲ್ ಎ, ನಾವು ಇಲ್ಲೇ ಕೂತ್ಕೋತೀವಿ. ಏನು ಮಾಡೋದು ಈಗ? ಚೀಲ ಇಲ್ಲ ಅಂತ ಇದು ಮಾಡಿಬಿಟ್ರೆ ಇದು ಪರ್ಮನೆಂಟ್ ಕೊಡೋಕೆ ಮಾತ್ರ ದೊಡ್ಡದಾಗಿ ಆಸೆ ಇರ್ತದೆ, ರೈತರು ಬಂದು ಸಾಯೋದ.
ಈಗ ನಮಗೆ ಈಗ ತಕ್ಷಣಕ್ಕೆ ನಾವು ಗೌರ್ಮೆಂಟ್ಗೆ ಇದು ಮಾಡಿದ್ರೆ ಯಾವಾಗಲೇ ನಮ್ಗೆ ಚೀಲಗಳು ಸಿಗ್ಬೋದು?
ಟೆಂಡರ್ ಕರೀಬೇಕು, ಅವನು ರೆಡಿ ಮಾಡಿ ಕೊಡಬೇಕು. ಎಮ್ ಎಲ್ ಎ ಏನಾದ್ರು
ಎಮ್ ಎಲ್ ಎ ಬ್ಯುಸಿ ಬತ್ತೈತೆ. ಈ ಸಂಬಂಧವಾಗಿ kunigal ಶಾಸಕ ಡಾಕ್ಟರ್ ರಂಗನಾಥ್ ಅವರ ಗಮನಕ್ಕೆ ಫೋನ್ ಮುಖಾಂತರ ತಂದಾಗ, ಇದು ಇಲ್ಲಿ ಆರ್ ಎಮ್ ಸಿಗೆ ಬಂದಿದ್ದೆ ಪೇಪರ್ ಹಾಕಕ್ಕೆ, ಏನು ಚೀಲ ಖಾಲಿ ಆಗ್ಬಿಟ್ಟೈತಂತೆ, ಇನ್ನೊಂದು ಹದಿನೈದು ದಿನ ragi ಖರೀದಿ ಮಾಡೋಕ್ಕಾಗಲ್ಲ ಅಂತವ್ರು ಇವರು.
ಥ್ರೂಔಟ್ ಸ್ಟೇಟು.
ಹ್ಞೂ, ಅದಕ್ಕೋಸ್ಕರ ಪಾಪ ರೈತರೆಲ್ಲ ಇಲ್ಲಿ ಗೋಳಾಡ್ತಾ ಇದ್ರು. ಕೊಡ್ತೀನಿ ನೋಡಿ ಅವ್ನ ನಂಬರು, ಫೋನ್ ಅವನು ಫೋನ್ ಕೊಡ್ತೀನಿ.
ಸರ್ ನಮಸ್ತೆ. ಸರ್ ನಮಸ್ತೆ ಸರ್. ಈಗ ಥ್ರೂಔಟ್ ಸ್ಟೇಟೇ ಗೋಣಿ ಚೀಲಗಳು ಖಾಲಿ ಆಗಿತ್ತು ಸರ್. ಗೋಣಿ ಚೀಲ ಸಪ್ಲೈ ಆಗ್ತಾಯಿಲ್ಲ. ಅದು ಈಗ ಟೆಂಡರ್ ಕರೆದೇ ತೊಗೊಬೇಕು ಸರ್. ಅದು ಎಮ್ ಡಿ ಅವ್ರ ಲೆವೆಲಲ್ಲಿ ಇದು ಇದೆ. ಇವರು Tumakuru district manager J D ಸಾಹೇಬರು. ಸರ್, ಅದೇ ಡೇಟ್ ಎಕ್ಸ್ಚೇಂಜ್ ಮಾಡ್ಬೇಕು ಸರ್. ಅದು ಎಮ್ ಡಿ ತಾವು ಒಂದು ಮಾತು ಹೇಳಿದ್ರೆ ಚಂದ್ರಕಾಂತ್ ಅಂತ. ಆಯ್ತು ಸರ್.
ಶಾಸಕರ ಜೊತೆ ಮಾತಾಡಿ ನಂತರ ರೈತರ ಸಮಸ್ಯೆಯನ್ನು ಕೇಳಲು ಮುಂದಾದಾಗ ನಮಗೆ ರೈತರಿಂದ ಬಂದ ಪ್ರತಿಕ್ರಿಯೆ ಈ ರೀತಿ ಇದೆ.
ಅವ್ರು ಎಲ್ಲ ತಂದು ಅಡಿಕ್ಬಿಟ್ಟು ಹೆಂಗೆ ಸರ್ ಮಾಡ್ತಾರೆ? ನಾವು ಒಂದು ಎಂಟು ದಿವಸ ಕಾಯ್ದುಬಿಟ್ಟು ಅವ್ರೇನು ಮಾಡ್ತಾರೆ ಈಗ? ತರೋದು ಅಲ್ಲಿ ಹಾಕಿ ತುಂಬ ಹೋಗ್ತಾರೆ. ಈಗ ತುಂಬಿತಾವೆ ತುಂಬಿಟ್ರೆ ನಾವೇನು ಮಾಡ್ಬೇಕು ಈಗ? ಯಾರೇ ಅಮ್ಮ ಒಂದು ರೋಪ ಹಾಕ್ಬಿಟ್ಟು ತುಂಬಿಟ್ರೆ ತೆಗಿ ಟ್ಯಾಕ್ಸಿಂದ ಯಾಕೆ ಇಳಿಸ್ಬೇಕು ಅವರು? ಒಬ್ಬೊಬ್ಬರು ಆಗುತ್ತೆ ಟ್ಯಾಕ್ಟ್ ಹಂಗೆ ನಿಂತಿರ್ಲಿ, ಲೈನ್ ನಿಂತಿರ್ಲಿ ಬಿಡಿ. ಈ ಸೋಲ್ದವ್ರು ಹೆಂಗೆ ಮಾಡ್ತಾ ಇದ್ದಾರೆ ಈಗ? ನೀವು ನೋಡ್ಕೊಂಬನ್ನಿ, ಲೈನ್ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ ಟಾಪ್ ಹಾಕಿ ಕೆಳಗಿನ ಸಾಲ ಅಲ್ಲಿ. ಆ ಥರ ಮಾಡಿ ನಾವು ಒಂದು ಆರು ಗಂಟೆಗೆ ಹಂಗೆ ಕೂತಿದ್ದೀವಿ ಇಲ್ಲಿ. ಯಾರು ರೋಮಪ್ಪ ಅವ್ರಿಗೆ ತುಂಬಿಟ್ರೆ ನೀವೇ ಯೋಚನೆ ಮಾಡಿ ಸರ್. ಈಗ ನಾವು ಕೆಲಸ ಕಾರ್ಯ ಬಿಟ್ಟು ಬಂದಿರೋದು ಇಲ್ಲಿ.
ಬ ನಾವು ತರದಲ್ಲೇ ಹೋಗಿದ್ರೆ ಬೇಕಾದ್ರೆ ಇನ್ನೊಂದು ಎರಡು ದಿನ ಲೇಟಾಗಿ ತರ್ಬೋದಾಯ್ತು. ಅದು ತಂದ್ಬಿಟ್ಟಿದ್ದೀವಿ ಈಗ. ತಂದು ನಾವು ಎಷ್ಟು ದಿನ ಕಾಯ್ಕೊಂಡು ಆ ನಮ್ಮ ಚೀಲದಲ್ಲಿ ಬೇಕಾದ್ರೆ ಹಾಯ್ಕೊಂಡು ಹೋಗ್ಲಿ, ಬೇಕಾದ್ರೆ ಅವೇ ಚೀಲದಲ್ಲಿ ಬೇಕಾದ್ರೆ ಹಾಯ್ಕೊಂಡು ಹೋಗ್ಲಿ.
ಅಲ್ಲ, ಈಗ ನಿಮ್ ಚೀಲದಲ್ಲೇ ತಂದಿದ್ದೀರ?
ಬೇಕಾದ್ರೆ ನಾವು ತರದಲ್ಲೇ ಹೋಗಿದ್ರೆ ಇನ್ನೊಂದು ದಿನ ಅಂದರೆ ಇನ್ನೊಂದು ದಿನ ಬೇಕಾದ್ರೆ ಹಾಯ್ಕೊ ತರ್ಬೋದಾಯ್ತು. ಚೀಲ ಇಲ್ದ ಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ಈಗ ಇನ್ನೊಂದು ದಿನ ನಾವು ಚೀಲದಲ್ಲೇ ತಂದಿರೋದು ಪ್ಲಾಸ್ಟಿಕ್ ಚೀಲ.
ಅಲ್ಲ, ನೀವು ಚೀಲದಲ್ಲೇ ತಾನೇ ತಂದಿರೋದು ಈಗ?
ಆ ಚೀಲದಲ್ಲಿ ಬೇಕಾದ್ರೆ ಹಾಯ್ಕೊಂಡು ಹೋಗ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಲ್ಲ ಸರ್.
ಪ್ಲಾಸ್ಟಿಕ್ ಚೀಲನ ಗೋಡನ್ಗೆ ಹಾಕೊಳ್ಳಿ, ಹಾಕೊಂಡು ಅವರು ಅವಾಗ ಯಾವಾಗ ಅವರು ಶಿಫ್ಟ್ ಮಾಡ್ಕೋತಾರೋ ಚೀಲ ತಗೊಂಡು ಶಿಫ್ಟ್ ಮಾಡಿಕೊಂಡು ನಮ್ಮ ಚೀಲಗಳು ಅಲ್ಲಿ ಹಾಕಿರಲಿ, ಅದನ್ನು ಅನುಕೂಲ ಮಾಡಲಿ. ಜನ ರೈತರೆಲ್ಲ ಇಲ್ಲಿ ಕಾಯ್ಕೊಂಡು ಕುಂತ್ಕೊಳಕ್ಕೆ ಆಗಲ್ಲ. ದಿನ ಐನೂರು ರೂಪಾಯಿ ಆರುನೂರು ರೂಪಾಯಿ ಖರ್ಚು ಬರ್ತದೆ ಒಬ್ಬ ಮನುಷ್ಯನಿಗೆ. ಆ ಇವ್ರು ಎಲ್ಲಿ ಎಂಟು ದಿನ ಆಗದೆ, ಮೂರು ದಿನ ಆಗದೆ, ನಾಲ್ಕು ದಿನ ಆಗದೆ, ಐದು ದಿನ ಆಗದೆ. ನಾವು ಅಲ್ಲೇ ನಾಲ್ಕು ದಿನ ಆಯಿತು ಬಂದು ಹುಲಿದುರ್ಗದಿಂದ ಬಂದಿರೋರು. ದಿನ ಎಲ್ಲಿ ತರ್ತಾರೆ ಕಾಸು ಖರ್ಚು ಮಾಡೋಕ್ಕೆ? ಸರ್ಕಾರ ಕೊಡ್ತದಾ?
ಸರ್ಕಾರ ಕೊಡ್ಬೇಕಲ್ವ ಖರ್ಚು ಮೇಲೆ?
ಹಾಂ, ಸರ್ಕಾರ ಕೊಡ್ಬೇಕು. ಅಟ್ಲೀಸ್ಟ್ ಇಲ್ಲಿ ಇಷ್ಟಪ್ಪ ಗ್ರಾಮ ನಮ್ಮ ಎಮ್ ಎಲ್ ಎ ಬೇರೆ ಇದ್ದಾರೆ, ಒಂದು ಬಾತ್ರೂಮ್ಗಳನ್ನ ತೆಗ್ಸೋಕ್ಕೆ ತೆರೆಯೋಕ್ಕಿಲ್ಲ, ಸುತ್ತ ಗಲೀಜೆ. ಇದನ್ನೂ ನಮ್ಮ ಎಮ್ ಎಲ್ ಎಗಳಿಗೆ ಹೇಳ್ಬೇಕಾ? ಇದನ್ನು ಇದಾರು ಮಾಡ್ಬೇಕು ತಾನೆ. ಈ ಜನಗಳೆಲ್ಲ ಪಾಪ ಹೋಗಿ ಬೈಲು ಬೀಳ್ತಾರೆ, ಅಲ್ಲೆಲ್ಲ ನೋಡಿದ್ರೆ ಕಾಲಿಕ್ಕಾಗಲ್ಲ. ಇದೇನು ಅದು ಸಮಸ್ಯೆ ಏನು ಇರ್ಬೇಕು?
ನೀರು ಬಾಟ್ಲಿಲ್ಲ, ಬಾಟ್ಲಿ ತಗೋಬೇಕು.
ರೈತರ ಸಮಸ್ಯೆನೇ ಇಲ್ವಾ ಇಲ್ಲಿ? ಹಾಂ, ಅಲ್ಲ ಸರ್, ಇಷ್ಟೆಲ್ಲ ಅನುಕೂಲ ಮಾಡಿದೆ ಸರ್ಕಾರ, ಒಂದು ಬಾತ್ರೂಮ್ ಕಟ್ಸೋಕೆ ಏನಾಗಿದೆ ಇಲ್ಲಿ?
ಬಾತ್ರೂಮ್ ಇಲ್ವಾ ಇಲ್ಲಿ?
ಎಲ್ಲಿದ್ದೈತೋ ಪಾಪ ಎಲ್ಲ ಬಯಲ್ಗೆ ಹೋಯ್ತಾರೆ,
ಕುಡಿಯೋ ನೀರು ಕುಡಿಯ
ಎಲ್ಲ ಬೈಲ್ಗೆ ಕ್ವಾಟ್ರಿ ತಗೊಂಡು ಎಲ್ಲ ಬೈಲ್ಗೆ ಹೋಯ್ತಾವ್ರೆ ಕೈಲಿ ಹಿಡ್ಕೊಂಡು.
ಬಯಲ್ಗೆ ಹೋಯ್ತಾರೆ. ಕುಡಿಯೋಕ್ಕೆ ಫಿಲ್ಟ್ರ್ ನೀರಿಗೆ ತಗೊಂಬತ್ತಾರೆ, ಕುಡಿತಾರೆ. ಊಟ ಅಂತ ಮಾಡ್ತಾರೆ, ಊಟನ ಕರೆಕ್ಟಾಗಿ ಎಂಟು ಗಂಟೆಗೆ ನಾಷ್ಟ ತೀರೋಗಿರ್ತದೆ, ಮಧ್ಯಾಹ್ನ ಒಂದು ಗಂಟೆ ಹೊತ್ತು ಊಟ ತೀರೋಗಿರ್ತದೆ.
ತೀರೋಯ್ತದೆ. ತಿರ್ಗಿ ಒಂದೂವರೆಗೆ ನಾಷ್ಟನೇ ಇಲ್ಲ, ಊಟನೇ ಇಲ್ಲ.
ಅವಾಗೆಲ್ಲ ಹೋಟ್ಲಿಗೆ ಹೋಗ್ಬೇಕು, ಊಟ ಮಾಡಬೇಕು. ಸಮಸ್ಯೆ ಮಾತ್ರ ಹೇಳ್ತಾರೆ ಅಷ್ಟೇ, ನಾವು ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ.
ಮತ್ತೆ ಸುಮ್ಮನೆ ಮಾತ್ರ ಕೊಡಿಸ್ತಾವೆ, ನಮ್ಮ ನಮ್ಮ ಕೈಲಿಂದ ಕೊಡಿಸ್ತಾವೆ ಅಂತಾರೆ.
ಏನು ಮಾಡ್ತಾರೆ?
ಏನು ಎಂಟು ಗಂಟೆಗೆ ತೀರೋಯ್ತದೆ ನಾಷ್ಟ, ಮಧ್ಯಾಹ್ನ ಊಟ ಒಂದೂವರೆಗೆ ಇರಲ್ಲ. ಏನು ಮಾಡೋರು ಅವರು? ಬರೀ ಒಂದು ಇಪ್ಪತ್ತೈದು ಕೆ ಜಿ ಹಾಕ್ಬಿಟ್ರೆ ಈ ಜನಕ್ಕೆಲ್ಲ ಇಟ್ಕೊತಿರ್ಲಿ. ನೂರಾರು ಜನ ಬಂದಿರ್ತಾವು. ಹಾಂ, ಸಾವಿರಾರು ಜನ ಬಂದಿರ್ತಾವು. ಎಲ್ಲಿ ಇಟ್ಕತ್ರಿ? ಹಿಂದೆ ಉಳೈತಾವ್ರೆ, ಹಿಂದವ್ರಿಗಿಲ್ಲ. ತೀರ ಇಟ್ಕೊಂಡ್ರಿ ಅಂತಾರೆ. ಕೇಳಕ್ ಹೋದ್ರೆ ಇಲ್ಲ ಆಗೋಯ್ತ್ಕೊಂಡು ಹೋಗ್ರಿ ಅಂತಾರೆ. ಎಲ್ಗೋದಾರು?
ಹಾ ಹಾ
ಸಮಸ್ಯೆ
ಹಾಂ ಹಾಂ, ಊಟ ಆ ಥರ ಆಗ್ತಾ ಇರೋದು ಈಗ.
ಊಟ ಆ ಥರನಾ? ಪ್ರಸಾದನ?
ಊ- ಊಟ ಬೆ- ನಾಷ್ಟ ನಾಷ್ಟ ಹತ್ತು ಗಂಟೆಗೆ ತೀರೈತದೆ. ಹಿಂದೆ ಹೋದವ್ರು ಏನು ಮಾಡೋರು? ಇಲ್ಲ ಅಂತ ಹಿಂದೆ ಬರ್ತಾರೆ.
ಆ ಹೋಟ್ಲಿಗೆ ಹೋಗ್ಬೇಕು, ಹೋಟ್ಲಿಗೆ ಹೋಗ್ಬೇಕು ಅಂದ್ರೆ ಸರ್ಕಲ್ಗೆ ಹೋಗ್ಬೇಕು,
ಹಾಂ, ಹೋಟ್ಲಿಗೆ ಹೋಗ್ಬೇಕಾಗ ಬರೀ ಇಪ್ಪತ್ತೈದು ಕೆ ಜಿ ಅಕ್ಕಿ ಹಾಕ್ತಾರೆ ಅಷ್ಟೇ. ಹಾಂ, ಒಂದು ದೇಕ್ಷ ಅಷ್ಟೇ, ಸಾರು ಒಂದು ದೇಕ್ಷ, ಅದೊಂದು ದೇಕ್ಷ ಅಷ್ಟೇ ಮಾಡೋದು.
ದುಡ್ಡಿಲ್ಲ, ಏನು ಮಾಡೋದು?
ಎಲ್ಲಿ ಕಟ್ಟೋದು? ಸಾವಿರಾರು ಜನ ಬಂದು ಇಲ್ಲಿ ragi ತಂದು ಹಾಕಿರೋರು ಎ- ಎಲ್ಲಿ ಎಲ್ಲಿ ಊಟ ಎಲ್ಲಿ ಊಟ ಮಾಡೋರು?
ವನವಾಸಕ್ಕೆ ಎಲ್ಲತ್ತಾರೆ ಹೇಳಿ ಜನಗಳೆಲ್ಲ? ಫಜೀತಿ, ಮಳೆ, ಈ ರ- ಹಿಂಸೆ. ಆ ಜನಗಳಿಗೆ ಸೌಕರ್ಯ ಮಾಡ್ತೀನಿ ಅಂತಾರೆ, ಮಾಡೋದು ನೋಡೋದು ಹಿಂಗೆ ಮಾಡ್ತಾವ್ರೆ. ಒಂದು ಶೌಚಾಲಯ ಇಲ್ಲ, ಒಂದು ಬಾತ್ರೂಮ್ಗೆ ಹೋಗೋಕ್ಕಿಲ್ಲ, ಕುಡಿಯೋಕೆ ನೀರಿಲ್ಲ, ಸರಿಯಾಗಿ ಹೋಗ್ಲಿ ಊಟಕ್ಕಿಲ್ಲ. ಈ ವ್ಯವಸ್ಥೆ ಯಾಕ್ರಿ ಮಾಡ್ತಾರೆ? ಈ ಕೆಲಸನ ಸರ್ಕಾರ ಮಾಡೋಕ್ಕಾಗಲ್ವೇನ್ರಿ ಇದನ್ನ? ಜನ ವನವಾಸ ಪ- ಪಡ್ತಾವ್ರಲ್ಲ ಇಷ್ಟು ಜನನೂ, ಸಾವಿರಾರು ಜನ ವನವಾಸ ಹತ್ತಾದ ಇವತ್ತು. ಅವ್ರ ಹಿಂಸೆ ಏನು? ಮಳೆ, ಫಜೀತಿ ತಂದು ಹಾಕಿದ್ರೆ ಒಂದು ದಿವ್ಸಕ್ಕೆ ಆಗಂಗಿಲ್ಲ. ಮೂರು ದಿನ, ನಾಲ್ಕು ದಿನ, ವಾರಗಳೆಲ್ಲ ಕಾಯಬೇಕು.
ದನ ಕರ ಏನು?
ದನ ಕರ ಮನೆ ತವೇನು, ಈ ಫಜೀತಿ ಏನು? ಒಂದೊಂದು ದಿವ್ಸಕ್ಕೆ ಆಗಂಗೆ ಏನಾರ ಕೊಟ್ಟವ್ರ ಓಲೆ ತಂದವ್ರು ಇಷ್ಟು ದಿನ ಖಾಲಿ ಮಾಡ್ತೀವಿ ಅಂತ ಕರೆಕ್ಟಾಗಿ ಕೊಟ್ಟಿದ್ರೆ ಜನರ ಹೋಗೋರು. ಎಂಟು ದಿನ ಏನ್ರಿ ಮಾಡ್ತಾರೆ ಹೆಂಡತಿ ಮಕ್ಕಳು ಸಂಸಾರ ಮನೆ ಹೊರಬಿಟ್ಟು?
ಹಾಂ, ಹದಿನೈದು ದಿನ.
ಹದಿನೈದು ದಿನ ಹಿಂಗೆ ಕಾಯ್ದು ಜನ ಎಲ್ಲಿ ಸಾಯ್ತಾರೆ ಹೇಳಿ?
ಹಾಂ
ಊರ್ ತವೇ ಮಾಡ್ತಾರ, ಇಲ್ಲಿ ಬಂದು ವನವಾಸಕ್ಕೆ ಯಾಕೆ ಫ್ರೀ ಮಾಡ್ತಾರೆ? ಈ ಕೆಲಸ ಮಾಡ್ಬೇಕು ಸರ್ಕಾರ. ಮಾಡಿದ್ಮೇಲೆ ಕಾನೂನು ಸರಿಯಾಗಿದ್ರೆ ಮಾಡಬೇಕು. ಎಷ್ಟು ಜನ ಕದೆ ಇವತ್ತು ತರ ಇವತ್ತು ಆಗೋ ಅಷ್ಟು ಇಂಡೆಂಟ್ ಕೊಡ್ಬೇಕಾಯ್ತು.
ಹಾಂ, ಕರೆಕ್ಟು. ಹಾಂ ಹಾಂ, ಅದೇ.
ಕೊಡ್ರಿ ಅಷ್ಟು ಇಂಡೆಂಟ. ಹದಿನೈದು ಸಾವಿರ ಕಾಯಕ್ಕೆ ನಮ್ಮನೆ ಸಂಸಾರ ಇಲ್ವೇನ್ರಿ? ವ್ಯವಹಾರ ಇಲ್ವೇನ್ರಿ? ಮನೆ ದನ ಕರ ಹುಲ್ಲು ಸೊಪ್ಪು ಇವು ಒಂಟಿ ಹೊರೆ ಅವ್ರೆ. ಅವ್ರು ಏನು ಮಾಡ್ಬೇಕು ಇವತ್ತು? ಅವ್ರು ವನವಾಸ ಏನ್ರಿ? ಅವತ್ತು ಕಾಗಿಗೆ ಕೊಡ್ಬೇಕಾಯ್ತು.
ಹಾಂ, ಕಾ ಇಷ್ಟು ಇಷ್ಟು ಇಷ್ಟು.
ಸ್ನೇಹಿತರೆ ನೋಡಿದ್ರಲ್ಲ, ಇದು ರೈತರ ಗೋಳಾಗಿದೆ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ragi ಖರೀದಿ ಕೇಂದ್ರ ಮಾಡುವಂತ ಒಂದು ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಯಾಕೆ ಅಂತ ಅಂದ್ರೆ ಇಲ್ಲೆಲ್ಲರೂ ಕೂಡ ಬಂದಿರೋರು ರೈತರು. ಕೃಷಿ ಚಟುವಟಿಕೆ ಪ್ರಾರಂಭ ಆಗಿದೆ, ಹೊಲದಲ್ಲಿ ಬಿತ್ತನೆ ಮಾಡಬೇಕು, ರಾಗಿನ ಬೆಳವಣಿಗೆ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಗೊಬ್ಬರ ಹೊಡಿಬೇಕು, ಹಸು ಕರುಗಳಿಗೆ ಮಳೆಗಾಲ ಆದ್ರಿಂದ ನೀರಿನ ವ್ಯವಸ್ಥೆ ಮತ್ತು ಹುಲ್ಲುಗಳ ವ್ಯವಸ್ಥೆ ಮಾಡಬೇಕು. ಆದರೆ ಕಳೆದ ಹಲವಾರು ದಿನಗಳಿಂದ ಕೇವಲ ನಾಲ್ಕು ದಿನ ಐದು ದಿನಕ್ಕೆ ragi ತುಂಬ್ತಾ ಇದ್ದ ಈ ಆವರಣದಲ್ಲಿ ಮುಂದಿನ ಹದಿನೈದು ದಿನ ragi ನಾವು ಖರೀದಿ ಮಾಡೋದಿಲ್ಲ, ಚೀಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ರೈತರು ಏನು ಮಾಡಬೇಕು? ತಮ್ಮ ಮನೆಯ ಕೆಲಸವನ್ನು ಬಿಟ್ಟು ಈ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಾಲ ಕಳಿಬೇಕಾಗಿದೆ. ಇಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಶೌಚಾಲಯ ಇಲ್ಲ, ಅಥವಾ ಇವರು ರಾತ್ರಿ ಮಲಗೋದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ. ಸೊಳ್ಳೆಗಳು ಮತ್ತು ಇತ್ತೀಚೆಗೆ ಕೊರೋನಾ ಎಂಬ ಭೀತಿ ಬರ್ತಾ ಇದೆ ನೋಡಿ. ಎಲ್ಲ ಕೂಡ ಇಲ್ಲಿ ವಯಸ್ಸಾದವರಿದ್ದಾರೆ. ಯಾರಿಗಾದ್ರೂ ಹುಷಾರಿಲ್ಲ ಅಥವಾ ಏನಾದರೂ ತೊಂದರೆ ಆಯಿತು, ಕೊರೋನಾ ಬಂತು ಅಂದರೆ ಯಾರು ಜವಾಬ್ದಾರಿ ಆಗ್ತಾರೆ? ಎಲ್ಲ ಯುವಕರು ಕೂಡ ಪಟ್ಟಣ ಸೇರಿದ್ದಾರೆ, ವೃದ್ಧರು ragi ಮಾರೋದಕ್ಕೆ ಬಂದಿದ್ದಾರೆ. ಅವರ ಪರಿಸ್ಥಿತಿಯನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕು. ರೈತರು ಅಷ್ಟೇ ನಿಖರವಾದ ಮಾಹಿತಿ ಮತ್ತು ಸರಿಯಾದ ದಿನಾಂಕವನ್ನು ನಿಗದಿಪಡಿಸ್ಕೊಂಡು ಇಲ್ಲಿಗೆ ragi ತರಬೇಕು. ಯಾರು ಕೂಡ ತಕ್ಷಣ ತರಬೇಡಿ. ಯಾಕೆ ಅಂದರೆ ಹದಿನೈದು ದಿನ ಹದಿನೈದು ದಿನ ಮುಂದಿನ ಹದಿನೈದು ದಿನ ragi ಖರೀದಿ ಮಾಡೋದಿಲ್ಲ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾಗಿ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಅವ್ಯವಸ್ಥೆ ಆಗ ಆಗರ ಆಗಿದೆ.
ವಿಚಾರ ಹೆಚ್ಚು ಕಡಿಮೆ ನಮ್ಮ ಪ್ರಕಾರ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ವಿಷಯ ಗೊತ್ತಿಲ್ಲ. ಇದು ನಿನ್ನೆ ರಾತ್ರಿಯಿಂದ ಸೂಪರ್ವೈಸರು ಮ್ಯಾನೇಜರ್ ಮುಂದೆ ಹೇಳ್ತಾ ಇದ್ದಾರೆ. ನಮ್ಮ ರೈತರು ಯಾರಿಗೂ ವಿಷಯ ಗೊತ್ತಿರಲ್ಲ. ಇದು ನಮ್ಮ ಸಾಹೇಬರಿಗೆ ವಿಷಯ ಗೊತ್ತಿರೋ ಡೌಟು. ನಮ್ಮ ಸಾಹೇಬ್ರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಜನಗಳಿಗೆ ತೊಂದರೆ ಆಗಬಾರ್ದು. ಇವಾಗ ಹಿಂದೆ ಹೆಂಗೆ ನೋಡ್ತಾ ಇದ್ದೀರೋ ನೀವು ಅದೇ ರೀತಿ ನಮಗೆ, ಯಾಕೆಂದರೆ ನಮ್ಮ ಶಾಸಕರ ಬಗ್ಗೆ ತುಂಬ ಅಭಿಮಾನ ಇದೆ ನಮಗೆ. ನಮಗೆ ಒಂಥರ ಕಣ್ಣು ಕಾಣೋ ದೇವ್ರ ಥರ ನಮ್ಮ kunigal ತಾಲೂಕಲ್ಲಿ ನಮ್ಮ ಸಾಹೇಬ್ರು ಕೆಲಸ ಮಾಡ್ತಾವ್ರೆ. ಈ ವಿಷಯ ನಮ್ಮ ಸಾಹೇಬ್ರಿಗೆ ವಿಷಯ ಇನ್ನೂ ಮುಟ್ಟಿಲ್ಲ ಅನ್ಕೋತೀನಿ ನಾನು. ರಾತ್ರಿ ಏಳು ಗಂಟೆಗೆ ಬಂದು ಮ್ಯಾನೇಜರು ಹೇಳ್ತಾವ್ರೆ ನಮಗೆ ಏನಂತ, ಹದಿನೈದು ದಿನ ragi ತುಂಬಲ್ಲಪ್ಪ ನಾವು, ಚೀಲ ಖಾಲಿ ಆಗ್ಬಿಟ್ಟವೆ, ಚೀಲ ಬರೋಕ್ಕೆ ಹದಿನೈದು ಟೈಮ್ ಬೇಕು ನಮ್ಮ ರೈತರು ಇವಾಗ ಹೇಳ್ತಾವ್ರೆ. ಈ ವಿಷಯನ ಸ್ವಲ್ಪ ದಯವಿಟ್ಟು ನಮ್ಮ ಸಾಹೇಬ್ರುಗಳು ಕೃಷಿ ಉತ್ಪನ್ನ ಮಾರ್ಕೆಟಿಗೆ ಫೋನ್ ಮಾಡಿ ಅದೇನು ವ್ಯವಸ್ಥೆ ಬೇಕೋ ಅದು ಮಾಡಿ. ಸದ್ಯಕ್ಕೆ ಈಗ ತಂದು ರೈತ ragi ತಂದ್ಬಿಟ್ಟವ್ರಲ್ಲ ಅವ್ರನ್ನೆಲ್ಲ ತುಂಬಕ್ಕೆ ವ್ಯವಸ್ಥೆ ಮಾಡಬೇಕು. ನಾಳೆ ನಾಳೆ ಯಾರು ರೈತರು ತರೋದು ಬೇಡ ಅಂತ ಇವತ್ತು ಬೇಕು ನೋಟಿಸ್ ಬೋರ್ಡ್ ಹಾಕ್ಲಿ ಆಚೆಗೆ ಅವರು. ನಾಳೆಯಿಂದ ಯಾರು ತರಲ್ಲ ನಾವು. ಈಗ ತಂದಿರೋರ್ನ ದಯವಿಟ್ಟು ತುಂಬಿಸಂಗೆ ನಮ್ಮ ಸಾಹೇಬರು ವ್ಯವಸ್ಥೆ ಮಾಡಬೇಕು.
ರೈತರೇ ಕೇಳಿದ್ರಲ್ಲ, ಯಾಕೆ ಅಂತ ಅಂದ್ರೆ ಈಗ ಬರುವಂತ ರೈತರನ್ನ ವಾಪಸ್ ಕಳಿಸ್ಬೋದು, ಆದ್ರೆ ಬಂದಿರೋ ರೈತರಿಗೆ ಯಾರು ಪರಿಹಾರ ಕೊಡ್ತಾರೆ? ಇವರೆಲ್ಲ ಕೂಡ ಕೃಷಿ ಚಟುವಟಿಕೆಯನ್ನ ಬಿಟ್ಟು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ragi ಮಾರಾಟ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸ- ಗಮನ ಹರಿಸಿ ಇಲ್ಲಿ ತಂದಿರೋ ಅಂತ ಈ ರೈತರ ರಾಗಿನ ತಕ್ಷಣ ಖರೀದಿ ಮಾಡಬೇಕು, ಅದಕ್ಕೆ ಬದಲಿ ವ್ಯವಸ್ಥೆ ಮಾಡಬೇಕು ಅಂತ ಒತ್ತಡ ಮಾಡ್ತಿದ್ದಾರೆ. ಈ ವಿಡಿಯೋ ಬಂಧುಗಳೇ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.